ನಮಸ್ಕಾರ ಮಕ್ಕಳೇ, ಇವತ್ತಿನ ವಿಡಿಯೋ ಕ್ಲಾಸ್ ಆರನೆಯ ತರಗತಿಯ ಕುತೂಹಲ ವಿಜ್ಞಾನ ಪಠ್ಯಪುಸ್ತಕ ಕನ್ನಡ ಮಾಧ್ಯಮ ಪಾಠ 6, ನಮ್ಮ ಸುತ್ತಲಿನ ಸಾಮಗ್ರಿಗಳು. ಈ ಪಾಠದ ಅಭ್ಯಾಸದಲ್ಲಿ ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಮಕ್ಕಳೇ, ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ ಅಂತ ಹೇಳ್ತಾ ಮೊದಲನೆಯ ಪ್ರಶ್ನೆ, ನಿಮ್ಮ ಅಡುಗೆ ಮನೆಗೆ ಭೇಟಿ ನೀಡಿ ಮತ್ತು ನಿಮ್ಮ ಪೋಷಕರು ವಿವಿಧ ಖಾದ್ಯಗಳನ್ನು ಹೇಗೆ ಜೋಡಿಸಿದ್ದಾರೆ ಎಂಬುದನ್ನು ಗಮನಿಸಿ. ಉತ್ತಮ ವಿಂಗಡಣೆ ವಿಧಾನವನ್ನು ನೀವು ಸೂಚಿಸಬಹುದೇ? ಅದನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆಯಿರಿ. ಉತ್ತರ: ಹೆಸರುಕಾಳು, ಕಡಲೆಕಾಳು, ತೊಗರಿ, ಉದ್ದಿನಬೇಳೆ, ಶೇಂಗಾ ಮುಂತಾದವುಗಳನ್ನು ಪಾರದರ್ಶಕ ಡಬ್ಬಿಗಳಲ್ಲಿ ಸಂಗ್ರಹಿಸಬೇಕು. ಇನ್ನು ಉಪ್ಪು, ಹುಣಸೆ ಹಣ್ಣು, ಉಪ್ಪಿನಕಾಯಿಗಳನ್ನು ಗಾಜಿನ ಡಬ್ಬಿಗಳಲ್ಲಿ ಸಂಗ್ರಹಿಸಬೇಕು. ಮಸಾಲೆ ಪದಾರ್ಥಗಳನ್ನು ಒಟ್ಟಿಗೆ ಜೋಡಿಸಿರಬೇಕು. ಎಣ್ಣೆ, ತುಪ್ಪಗಳನ್ನು ಮತ್ತೊಂದೆಡೆ ಒಂದೇ ಹತ್ತಿರ ಜೋಡಿಸಿರಬೇಕು. ಹೆಚ್ಚಿನ ಪ್ರಮಾಣದಲ್ಲಿ ಬಳಸುವ ಅಕ್ಕಿ ಮತ್ತು ಗೋಧಿ ಹಿಟ್ಟುಗಳನ್ನು ದೊಡ್ಡ ಡಬ್ಬಿಗಳಲ್ಲಿ ಸಂಗ್ರಹಿಸಬೇಕು. ಹಣ್ಣು ತರಕಾರಿಗಳನ್ನು ಫ್ರಿಡ್ಜ್ ಅಥವಾ ಗಾಳಿಯಾಡುವ ಹಾಗೆ ಸಂಗ್ರಹಿಸಿಡಬೇಕು. ಇದು ನನ್ನ ಮನೆಯಲ್ಲಿ ಸಂಗ್ರಹಿಸಿರುವಂತಹ ವಿವಿಧ ಖಾದ್ಯಗಳ ಜೋಡಣೆಯಾಗಿದೆ. ಮಕ್ಕಳೇ, ನೀವು ನಿಮ್ಮ ಅಡುಗೆ ಮನೆಯನ್ನು ಒಂದು ಸಾರಿ ವೀಕ್ಷಿಸಿ ನಿಮ್ಮ ಪೋಷಕರ ಸಹಾಯದಿಂದ ಈ ವಿವಿಧ ಖಾದ್ಯಗಳ ಜೋಡಣೆಯ ಬಗ್ಗೆ ಬರೆಯಿರಿ. ಇನ್ನು ಎರಡನೆಯ ಪ್ರಶ್ನೆ, ಕಲಸಿದ ಅಕ್ಷರಗಳನ್ನು ಸರಿಯಾಗಿ ಹೊಂದಿಸಿ ಕಂಬಸಾಲು 1 ಮತ್ತು ಅವುಗಳ ಗುಣಗಳೊಂದಿಗೆ ಕಂಬಸಾಲು 2ರಲ್ಲಿ ಜೋಡಿಸಿ. ಕಂಬಸಾಲ 1, ಕಂಬಸಾಲ 2. ಇಲ್ಲಿ ಮಿಸ್ಪ್ರಿಂಟ್ ಆಗಿದೆ ಮಕ್ಕಳೇ. ಸಾಮಗ್ರಿ, ಎರಡನೆಯದು ವಿಲೀನಗೊಳ್ಳುವ.
ಮೊದಲನೇದಾಗಿ ಸಾಮಗ್ರಿ, ಅದಕ್ಕೆ ಕಂಬ ಸಾಲಿನಲ್ಲಿರುವಂಥ ಸರಿಯಾದ ಉತ್ತರ ಸ್ಥಳವನ್ನು ಆಕ್ರಮಿಸುತ್ತದೆ ಮತ್ತು ದ್ರವ್ಯರಾಶಿಯನ್ನು ಹೊಂದಿದೆ. 2, ವಿಲೀನಗೊಳ್ಳುವ, ಇದಕ್ಕೆ ಸರಿಯಾದ ಹೊಂದಿಕೆ ಸಂಪೂರ್ಣವಾಗಿ ನೀರಿನಲ್ಲಿ ಬೆರೆಯುತ್ತದೆ. 3, ಪಾರದರ್ಶಕ, ಇದಕ್ಕೆ ಸರಿಯಾದ ಉತ್ತರ ಅದರ ಮೂಲಕ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಬಹುದು. ಇನ್ನು ನಾಲ್ಕನೆಯದಾಗಿ ಹೊಳಪು, ಇದಕ್ಕೆ ಸರಿಯಾದ ಹೊಂದಿಕೆ ಹೊಳೆಯುವ ಮೇಲ್ಮೈ. ಇನ್ನು ಮೂರನೆಯ ಪ್ರಶ್ನೆ, ಅಂಗಡಿಗಳಲ್ಲಿ ಮತ್ತು ಮನೆಯಲ್ಲಿ ಸಾಮಗ್ರಿಗಳನ್ನು ಸಂಗ್ರಹಿಸಲು ಬಳಸುವ ಪಾತ್ರೆಗಳನ್ನು ಸಾಮಾನ್ಯವಾಗಿ ಪಾರದರ್ಶಕವಾಗಿರುತ್ತವೆ. ಇದಕ್ಕೆ ಕಾರಣಗಳನ್ನು ಕೊಡಿ. ಇದಕ್ಕೆ ಉತ್ತರವನ್ನು ನೋಡೋಣ. ಸಾಮಗ್ರಿಗಳನ್ನು ಸಂಗ್ರಹಿಸಲು ಬಳಸುವ ಪಾತ್ರೆಗಳು ಸಾಮಾನ್ಯವಾಗಿ ಪಾರದರ್ಶಕವಾಗಿರುತ್ತವೆ, ಏಕೆಂದರೆ ಒಳಗೆ ಸಂಗ್ರಹವಾದ ವಸ್ತುಗಳನ್ನು ಸುಲಭವಾಗಿ ನೋಡಲು ಮತ್ತು ಗುರುತಿಸಲು ಇದು ಸಹಾಯ ಮಾಡುತ್ತದೆ. ಇನ್ನು ನಾಲ್ಕನೆಯ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಹೇಳಿಕೆಗಳು ಸರಿಯೇ ಅದು ಅಥವಾ ತಪ್ಪೇ ಎಂದು ತಿಳಿಸಿ. ತಪ್ಪು ಹೇಳಿಕೆಗಳನ್ನು ಸರಿಪಡಿಸಿ. ಮರವು ಅರೆಪಾರದರ್ಶಕವಾಗಿದ್ದರೆ ಗಾಜು ಅಪಾರದರ್ಶಕವಾಗಿರುತ್ತದೆ. ಈ ಹೇಳಿಕೆ ತಪ್ಪಾಗಿದೆ. ಮರವು ಅಪಾರದರ್ಶಕವಾಗಿದ್ದರೆ ಗಾಜು ಪಾರದರ್ಶಕವಾಗಿರುತ್ತದೆ. ಇನ್ನು ಎರಡನೆಯ ಹೇಳಿಕೆ, ಅಲ್ಯೂಮಿನಿಯಂ ಹಾಳೆಯು ಹೊಳಪನ್ನು ಹೊಂದಿರುತ್ತದೆ, ಆದರೆ ರಬ್ಬರ್ ಹೊಳಪನ್ನು ಹೊಂದಿರುವುದಿಲ್ಲ. ಈ ಹೇಳಿಕೆ ಸರಿಯಾಗಿದೆ. ಇನ್ನು ಮೂರನೆಯ ವಾಕ್ಯ, ಸಕ್ಕರೆ ನೀರಿನಲ್ಲಿ ವಿಲೀನವಾಗುತ್ತದೆ, ಆದರೆ ಮರದ ಹೊಟ್ಟು ವಿಲೀನವಾಗುವುದಿಲ್ಲ. ಈ ಹೇಳಿಕೆ ಸರಿಯಾಗಿದೆ. ಇನ್ನು ನಾಲ್ಕನೆಯ ಹೇಳಿಕೆ, ಸೇಬು ಒಂದು ದ್ರವ್ಯವಾಗಿದೆ, ಏಕೆಂದರೆ ಅದು ಯಾವುದೇ ಸ್ಥಳವನ್ನು ಆಕ್ರಮಿಸುವುದಿಲ್ಲ ಮತ್ತು ದ್ರವ್ಯರಾಶಿಯನ್ನು ಹೊಂದಿರುತ್ತದೆ. ಈ ಹೇಳಿಕೆ ತಪ್ಪಾಗಿದೆ. ಇದು ಸೇಬು ಒಂದು ದ್ರವ್ಯವಾಗಿದೆ, ಏಕೆಂದರೆ ಅದು ಸ್ಥಳವನ್ನು ಆಕ್ರಮಿಸುತ್ತದೆ ಮತ್ತು ದ್ರವ್ಯರಾಶಿಯನ್ನು ಹೊಂದಿರುತ್ತದೆ. ಇನ್ನು ಐದನೆಯ ಪ್ರಶ್ನೆ, ಮರ, ಕಬ್ಬಿಣ, ಪ್ಲಾಸ್ಟಿಕ್, ಬಿದಿರು, ಸಿಮೆಂಟ್ ಮತ್ತು ಕಲ್ಲುಗಳಂತಹ ವಿವಿಧ ಸಾಮಗ್ರಿಗಳಿಂದ ಮಾಡಿದ ಕುರ್ಚಿಗಳನ್ನು ನಾವು ನೋಡಿದ್ದೇವೆ. ಕುರ್ಚಿಗಳನ್ನು ತಯಾರಿಸಲು ಬಳಸಬಹುದಾದ ಸಾಮಗ್ರಿಗಳ ಕೆಲವು ಅಪೇಕ್ಷಣೀಯ ಗುಣಗಳು ಈ ಕೆಳಗಿನಂತಿವೆ. ಕುರ್ಚಿಗಳನ್ನು ತಯಾರಿಸಲು ಬಳಸುವ ಯಾವ ಸಾಮಗ್ರಿಗಳು ಈ ಗುಣಗಳನ್ನು ಹೆಚ್ಚು ಒಳಗೊಂಡಿರುತ್ತವೆ? ಉತ್ತರ, ಇಲ್ಲಿ ಗಡಸುತನ ದೀರ್ಘಕಾಲದ ಬಾಳಿಕೆಯ ನಂತರವೂ ಕುಳಿತುಕೊಳ್ಳುವಾಗ ಬಾಗುವುದಿಲ್ಲ ಅಥವಾ ಅಲುಗಾಡುವುದಿಲ್ಲ. ಉದಾಹರಣೆಗೆ ಕಬ್ಬಿಣ, ಸಿಮೆಂಟ್, ಕಲ್ಲುಗಳು. ಇನ್ನು ಎರಡನೆಯದಾಗಿ ಹಗುರ ಅಂದರೆ ಎತ್ತಲು ಅಥವಾ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಕೊಂಡೊಯ್ಯಲು ಸುಲಭ. ಇದಕ್ಕೆ ಉತ್ತರ ಪ್ಲಾಸ್ಟಿಕ್, ಮರ, ಬಿದಿರು. ಇನ್ನು ಮೂರನೆಯದಾಗಿ ಚಳಿಗಾಲದಲ್ಲಿ ಕುಳಿತುಕೊಳ್ಳುವಾಗ ತುಂಬ ಚಳಿಯ ಅನುಭವವಾಗುವುದಿಲ್ಲ. ಇದು ಮರ ಮತ್ತು ಬಿದಿರು. ಇನ್ನು ನಾಲ್ಕನೆಯದಾಗಿ ನಿಯಮಿತವಾಗಿ ಸ್ವಚ್ಛಗೊಳಿಸಬಹುದಾದ ಮತ್ತು ದೀರ್ಘಕಾಲದ ಬಳಕೆಯ ನಂತರವೂ ಹೊಸದಾಗಿ ಕಾಣುವಂತೆ ಮಾಡಬಹುದು. ಇದಕ್ಕೆ ಉತ್ತರ ಪ್ಲಾಸ್ಟಿಕ್, ಕಬ್ಬಿಣ, ಸಿಮೆಂಟ್, ಕಲ್ಲುಗಳು. ಇನ್ನು ಆರನೆಯ ಪ್ರಶ್ನೆ, ನೀವು ಒಂದು ಆಹಾರ ತ್ಯಾಜ್ಯ, ಎರಡು ಮುರಿದ ಗಾಜು, ಮೂರು ರದ್ದಿ ಕಾಗದಗಳನ್ನು ಸಂಗ್ರಹಿಸಲು ಸಂಗ್ರಾಹಕಗಳನ್ನು ಹೊಂದಿರಬೇಕು. ಈ ರೀತಿಯ ತ್ಯಾಜ್ಯಗಳನ್ನು ಸಂಗ್ರಹಿಸಲು ನೀವು ಯಾವ ಸಾಮಗ್ರಿಗಳಿಂದ ತಯಾರಿಸಿದ ಸಂಗ್ರಾಹಕಗಳನ್ನು ಆಯ್ಕೆ ಮಾಡುತ್ತೀರಿ? ಸಾಮಗ್ರಿಗಳ ಯಾವ ಗುಣಗಳ ಬಗ್ಗೆ ನೀವು ಯೋಚಿಸಬೇಕು? ಉತ್ತರ ಆಹಾರ ತ್ಯಾಜ್ಯ ಸಂಗ್ರಹಿಸಲು ಪ್ಲಾಸ್ಟಿಕ್ ಅಥವಾ ಲೋಹದಿಂದ ಮಾಡಿದ ಸಂಗ್ರಹಗಳನ್ನು ಬಳಸಬಹುದು. ಇವು ಬಾಳಿಕೆ ಬರುವಂತೆ ಇರಬೇಕು, ಸುಲಭವಾಗಿ ಸ್ವಚ್ಛ ಮಾಡುವಂತಿರಬೇಕು. 2 ಮುರಿದ ಗಾಜು. ಲೋಹದ ಅಥವಾ ಗಟ್ಟಿಯಾದ ಪ್ಲಾಸ್ಟಿಕ್ನಿಂದ ಮಾಡಿದ ಸಂಗ್ರಾಹಕಗಳನ್ನು ಬಳಸಬಹುದು. ಸೋರಿಕೆ ಇಲ್ಲದ ಸಂಗ್ರಾಹಕವಾಗಿರಬೇಕು. ಇನ್ನು 3 ರದ್ದಿ ಕಾಗದ. ಹಗುರವಾದ ಪ್ಲಾಸ್ಟಿಕ್ ಅಥವಾ ಫೈಬರ್ ಸಂಗ್ರಾಹಕಗಳನ್ನು ಬಳಸಬಹುದು. ಇನ್ನು ಏಳನೆಯ ಪ್ರಶ್ನೆ, ಗಾಳಿಯು ನಮ್ಮ ಸುತ್ತಲೂ ಇದೆ, ಆದರೆ ನಾವು ಒಬ್ಬರನ್ನೊಬ್ಬರು ನೋಡಲು ಅಡ್ಡಿಯಾಗುವುದಿಲ್ಲ. ಆದರೆ ನಡುವೆ ಮರದ ಬಾಗಿಲು ಬಂದರೆ ನಾವು ಒಬ್ಬರನ್ನೊಬ್ಬರು ನೋಡಲು ಸಾಧ್ಯವಿಲ್ಲ, ಏಕೆಂದರೆ ಗಾಳಿಯು ಡ್ಯಾಶ್ ಮತ್ತು ಮರದ ಬಾಗಿಲು ಡ್ಯಾಶ್. ಅತ್ಯಂತ ಸೂಕ್ತವಾದ ಉತ್ತರವನ್ನು ಆರಿಸಿ. ಇದಕ್ಕೆ ಸರಿಯಾದ ಪದ ಗಾಳಿಯು ನಮ್ಮ ಸುತ್ತಲೂ ಇದೆ, ಆದರೆ ನಾವು ಒಬ್ಬರನ್ನೊಬ್ಬರು ನೋಡಲು ಅಡ್ಡಿಯಾಗುವುದಿಲ್ಲ. ಆದರೆ ನಡುವೆ ಮರದ ಬಾಗಿಲು ಬಂದರೆ ನಾವು ಒಬ್ಬರನ್ನೊಬ್ಬರು ನೋಡಲು ಸಾಧ್ಯವಿಲ್ಲ, ಏಕೆಂದರೆ ಗಾಳಿಯು ಪಾರದರ್ಶಕ ಮತ್ತು ಮರದ ಬಾಗಿಲು ಅಪಾರದರ್ಶಕವಾಗಿದೆ. ಇನ್ನು ಎಂಟನೆಯ ಪ್ರಶ್ನೆ, ನಿಮ್ಮ ಬಳಿ ಎಕ್ಸ್ ಮತ್ತು ವೈ ಎಂಬ ಎರಡು ನಿಗೂಢ ಸಾಮಗ್ರಿಗಳು ಇವೆ ಎಂದು ಕಲ್ಪಿಸಿಕೊಳ್ಳಿ. ನೀವು ಸಾಮಗ್ರಿ ಎಕ್ಸ್ ಅನ್ನು ಒತ್ತಲು ಪ್ರಯತ್ನಿಸಿದಾಗ ಅದು ಕಠಿಣವೆಂದು ಭಾಸವಾಗುತ್ತದೆ ಮತ್ತು ಅದರ ಆಕಾರವನ್ನು ಸುಲಭವಾಗಿ ಬದಲಾಯಿಸಲಾಗುವುದಿಲ್ಲ. ಮತ್ತೊಂದೆಡೆ ನೀವು ಸಾಮಗ್ರಿ ವಾಯ್ ಅನ್ನು ಒತ್ತಿದಾಗ ಸುಲಭವಾಗಿ ಆಕಾರವನ್ನು ಬದಲಾಯಿಸುತ್ತದೆ. ಈಗ ನೀವು ಎರಡೂ ಸಾಮಗ್ರಿಗಳನ್ನು ನೀರಿನಲ್ಲಿ ಬೆರೆಸಿದಾಗ ಸಾಮಗ್ರಿ ಎಕ್ಸ್ ಮಾತ್ರ ಸಂಪೂರ್ಣವಾಗಿ ವಿಲೀನವಾಗುತ್ತದೆ, ಆದರೆ ಸಾಮಗ್ರಿ ವಾಯ್ ಬದಲಾಗದೆ ಉಳಿಯುತ್ತದೆ. ಎಕ್ಸ್ ಮತ್ತು ವಾಯ್ ಯಾವ ರೀತಿ ಸಾಮಗ್ರಿಗಳಾಗಿರಬಹುದು? ಸಾಮಗ್ರಿ ಎಕ್ಸ್ ಗಟ್ಟಿಯಾಗಿರುತ್ತದೆಯೇ ಅಥವಾ ಮೃದುವಾಗಿದೆಯೇ ಎಂದು ನೀವು ಗುರುತಿಸಬಲ್ಲಿರಾ? ಸಾಮಗ್ರಿ ವಾಯ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಿಮ್ಮ ಉತ್ತರವನ್ನು ಸಮರ್ಥಿಸಿ. ಉತ್ತರ: ಸಾಮಗ್ರಿ ಎಕ್ಸ್ ಬೆಲ್ಲವಾಗಿದೆ. ಇದು ಗಟ್ಟಿಯಾದ ವಸ್ತು. ನಾವು ಒತ್ತಿದಾಗ ಗಟ್ಟಿಯಾಗಿರುತ್ತದೆ. ಅದನ್ನು ನೀರಿನಲ್ಲಿ ಹಾಕಿದಾಗ ನೀರಿನಲ್ಲಿ ಸಂಪೂರ್ಣವಾಗಿ ಕರಗಿ ವಿಲೀನವಾಗುತ್ತದೆ. ಸಾಮಗ್ರಿ ವಾಯ್ ಸ್ಪಂಜು ಆಗಿದೆ. ಇದನ್ನು ಸುಲಭವಾಗಿ ಒತ್ತಿ ಅದರ ಆಕಾರವನ್ನು ಬದಲಾಯಿಸಬಹುದು. ಇದನ್ನು ನೀರಿನಲ್ಲಿ ಹಾಕಿದಾಗ ಅದು ಕರಗಿ ವಿಲೀನವಾಗುವುದಿಲ್ಲ. ಇನ್ನು ಒಂಬತ್ತನೆಯ ಪ್ರಶ್ನೆ, ನಾನು ಯಾರು? ಕೊಟ್ಟಿರುವ ಗುಣಗಳ ಆಧಾರದ ಮೇಲೆ ನನ್ನನ್ನು ಗುರುತಿಸು. ಮೊದಲನೆಯದಾಗಿ ಎ, ನನಗೆ ಹೊಳಪು ಇದೆ ಡ್ಯಾಶ್. ಸರಿಯಾದ ಪದ ನನಗೆ ಹೊಳಪು ಇದೆ, ಇದು ಲೋಹ. ನನ್ನನ್ನು ಸುಲಭವಾಗಿ ಸಂಕುಚಿಸಬಹುದು. ಇದರ ಉತ್ತರ ಅನಿಲ. ನಾನು ಗಟ್ಟಿಯಾಗಿದ್ದೇನೆ ಮತ್ತು ನೀರಿನಲ್ಲಿ ವಿಲೀನವಾಗಬಲ್ಲೆ. ಇದಕ್ಕೆ ಸರಿಯಾದ ಉತ್ತರ ಬೆಲ್ಲ. ಇನ್ನು ಡಿ, ನೀವು ನನ್ನ ಮೂಲಕ ಸ್ಪಷ್ಟವಾಗಿ ನೋಡಲು ಸಾಧ್ಯವಿಲ್ಲ. ಇದರ ಸರಿಯಾದ ಉತ್ತರ ಅಪಾರದರ್ಶಕ ವಸ್ತು. ಇನ್ನು ಇ, ನನಗೆ ದ್ರವ್ಯರಾಶಿ ಮತ್ತು ಪರಿಮಾಣವಿದೆ, ಆದರೆ ನೀವು ನನ್ನನ್ನು ನೋಡಲು ಸಾಧ್ಯವಿಲ್ಲ. ಇದಕ್ಕೆ ಸರಿಯಾದ ಉತ್ತರ ಗಾಳಿ. ಇನ್ನು ಎರಡನೆಯ ರೋಮನ್ ಸಂಖ್ಯೆ, ನಾನು ಯಾರು ಎಂಬ ನಿಮ್ಮದೇ ಆದ ಒಗಟನ್ನು ರೂಪಿಸಿ. ಇಲ್ಲಿ ಸಾಗರ ಪುತ್ರ ಸಾರಿನ ಮಿತ್ರ. ಇದಕ್ಕೆ ಸರಿಯಾದ ಉತ್ತರ ಉಪ್ಪು. ಇನ್ನು 10ನೆಯ ಪ್ರಶ್ನೆ, ನಿಮಗೆ ಈ ಕೆಳಗಿನ ಸಾಮಗ್ರಿಗಳನ್ನು ಒದಗಿಸಲಾಗುತ್ತದೆ. ವಿನೆಗರ್, ಜೇನುತುಪ್ಪ, ಸಾಸಿವೆ, ಎಣ್ಣೆ, ನೀರು, ಗ್ಲುಕೋಸ್ ಮತ್ತು ಗೋಧಿ ಹಿಟ್ಟು. ಒಂದು ಸಾಮಗ್ರಿಯು ಇನ್ನೊಂದರಲ್ಲಿ ವಿಲೀನವಾಗುವ ಯಾವುದಾದರೂ ಎರಡು ಜೋಡಿಗಳನ್ನು ಮಾಡಿ. ಒಂದು ಸಾಮಗ್ರಿಯು ಇನ್ನೊಂದರಲ್ಲಿ ವಿಲೀನವಾಗದ ಎರಡು ಜೋಡಿಗಳನ್ನು ಮಾಡಿ. ವಿಲೀನವಾಗುವ ಎರಡು ಜೋಡಿ ವಿನೆಗರ್ ಮತ್ತು ನೀರು, ಗ್ಲುಕೋಸ್ ಮತ್ತು ನೀರು. ಇನ್ನು ವಿಲೀನವಾಗದ ಎರಡು ಜೋಡಿ ಸಾಸಿವೆ, ಎಣ್ಣೆ ಮತ್ತು ನೀರು, ಗೋಧಿ ಹಿಟ್ಟು ಮತ್ತು ನೀರು.
ಮಕ್ಕಳೇ, ಇದುವರೆಗೂ ಆರನೆಯ ತರಗತಿಯ ಕುತೂಹಲ ಎಂಬ ವಿಜ್ಞಾನ ವಿಷಯದ ಆರನೆಯ ಅಧ್ಯಾಯದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂದ್ಕೊಂಡಿದ್ದೇನೆ ಮಕ್ಕಳೇ. ಹಾಗಿದ್ದಲ್ಲಿ ಇದಕ್ಕೊಂದು ಸಬ್ಸ್ಕ್ರೈಬ್, ಶೇರನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ಅಂತ ವಾಚ್ ಮಾಡಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್.